ಮೌನದಲ್ಲಿ ಮೂಡಿದ ಪ್ರೀತಿ. ವಿಶ್ವಾಸ್ ಮತ್ತು ಆಕೃತಿ ಇಬ್ಬರೂ ಕಾಲೇಜಿನಲ್ಲಿ ಮೊದಲ ಬಾರಿಗೆ ಭೇಟಿಯಾದರು. ಆಕೃತಿ ಸದಾ ಶಾಂತವಾಗಿ ಇರುವ ಹುಡುಗಿ, ವಿಶ್ವಾಸ್ ಮಾತುಗಳಲ್ಲಿ ಕಳೆಯುವ ಹುಡುಗ. ಮೊದಲ ಬಾರಿ ನೋಡಿದಾಗಲೇ ವಿಶ್ವಾಸಿಗೆ ಆಕೃತಿಯಲ್ಲಿ ಏನೋ ವಿಶೇಷ ಅನಿಸಿತು. ಆದರೆ ಅವನು ಏನೂ ಹೇಳಲಿಲ್ಲ. ಪ್ರೀತಿಯ ಮಾತು ಬದಲಾಗಿ ಮೌನವಾಗಿ ಉಳಿಯಿತು. ಪ್ರತಿ ದಿನವೂ ವಿಶ್ವಾಸ್ ಆಕೃತಿಯ ಸುಂದರ ನಗು ನೋಡುತ್ತಿದ್ದ. ಆಕೃತಿ ಕೂಡ ವಿಶ್ವಾಸಿನ ಅಸಮರ್ಪಿತ ಪ್ರೀತಿಯನ್ನು ಕಂಡಿದ್ದಳು. ಆದರೆ ಇಬ್ಬರೂ ಯಾವುದೇ ಮಾತು ಆಡಲಿಲ್ಲ. ವರ್ಷಗಳು ಕಳೆದವು. ಕಾಲೇಜು ಮುಗಿಯಿತು. ಇಬ್ಬರೂ ಪ್ರತ್ಯೇಕ ಹಾದಿಗಳಲ್ಲಿ ಸಾಗಿದರು.
ಒಂದು ದಿನ ಪುಸ್ತಕ ಮೇಳದಲ್ಲಿ ಅವರು ಮತ್ತೆ ಭೇಟಿಯಾದರು. ದೃಷ್ಟಿ ಕ್ಷಣಮಾತ್ರದಲ್ಲೇ ಹೃದಯದ ಮಾತುಗಳನ್ನು ಹೊರಹಾಕಿತು. ಈ ಬಾರಿ ಮೌನವಿಲ್ಲ. ಮಾತುಗಳು ಪವಾಡದಂತೆ ಭಾವನೆಗಳನ್ನು ವ್ಯಕ್ತಪಡಿಸಿವೆ. ಅವರು ಅರಿತುಕೊಂಡರು, ಮೌನವೂ ಪ್ರೀತಿಯ ಭಾಷೆಯೇ, ಆದರೆ ಮಾತುಗಳಿಗೂ ತಮ್ಮದೇ ಆದ ಮಾಕಿರುತ್ತದೆ. ಇದು ಪ್ರೀತಿಯ ಕಥೆ, ಮೌನದಲ್ಲಿ ಹುಟ್ಟಿ, ಮಾತಿನಲ್ಲಿ ಅರಳಿದ ಪ್ರೀತಿ. ಆ ದಿನದ ನಂತರ ವಿಶ್ವಾಸ್ ಮತ್ತು ಆಕೃತಿ ಮತ್ತೆ ಸಂಪರ್ಕದಲ್ಲಿದ್ದರೆ. ದಿನಗೂಡಿದಂತೆ ಅವರ ನಡುವಿನ ಸ್ನೇಹ ಪ್ರೀತಿ ಎಂಬ ಹೆಸರಿಗೆ ತಿರುಗಿತು. ವಿಶ್ವಾಸ್ ಪ್ರತಿದಿನ ಆಕೃತಿಗೆ ಮೆಸೇಜ್ ಮಾಡುತ್ತಿದ್ದ. ಆಕೃತಿ ನಿರೀಕ್ಷೆಯಿಂದ ಅದರ ಉತ್ತರಿಸುತ್ತಿದ್ದಳು. ಮಾತುಗಳಿಂದ, ನಗೆಯ ಹಂಚಿಕೆಯಿಂದ, ನೆನಪುಗಳಿಂದ ತುಂಬಿದ ದಿನಗಳು ಚುರುಕಾಗಿ ಸಾಗುತ್ತಿದ್ದವು. ಒಂದು ದಿನ ವಿಶ್ವಾಸ್ ಆಕೃತಿಯನ್ನು ಒಂದು ಪಾರ್ಕ್ಗೆ ಕರೆದುಕೊಂಡು ಹೋದ. ಸಂಜೆ ಸಮಯ, ಸೂರ್ಯನು ಕೆಂಪಾಗಿ ಮುಗಿಯುತ್ತಿದ್ದ. ಹಕ್ಕಿಗಳ ಕೂಗು, ಗಾಳಿಯ ತಂಪು, ಎಲ್ಲವೂ ಸಾಂಗತ್ಯಕ್ಕೆ ಸಾಕ್ಷಿಯಾಯಿತು. ವಿಶ್ವಾಸ್ ನೆಟ್ಟಗವಾಗಿ ಹೇಳಿದ. ನೀನಿಲ್ಲದೆ ದಿನ ಶುರುವಾಗೋದಿಲ್ಲ, ನಿನಗೆ ಮೆಸೇಜ್ ಮಾಡದೆ ನಿದ್ದೆ ಬಾರೋದಿಲ್ಲ. ನಿನಗೆ ನಾನು ಬೇಕೋ ಅಥವಾ ಬೇಡವೋ ಗೊತ್ತಿಲ್ಲ, ಆದರೆ ನನಗೆ ನೀನೇ ಎಲ್ಲವೂ. ಆಕೃತಿಯ ಕಣ್ಣುಗಳಲ್ಲಿ ನೀರು ತುಂಬಿತು, ಅದು ದುಃಖದ ನೀರು ಅಲ್ಲ, ಆತ್ಮೀಯತೆಯ, ಪ್ರೀತಿಯ ನೀರು. ನೀನು ನನಗೆ ಮೊದಲ ದಿನದಿಂದ ವಿಶೇಷ, ನಾನು ಹೇಳಲು ತಡವಾಯಿತು, ಆದರೆ ಪ್ರೀತಿಯ ಗರ್ಭದಲ್ಲಿ ತಡ ಎಂಬುದಿಲ್ಲ ಅಲ್ಲವಾ? ಎಂದಳು ಆಕೃತಿ. ಅವರು ತಮ್ಮ ಕೈಗಳನ್ನು ಹಿಡಿದುಕೊಂಡರು. ಅಂದು ಸಂಜೆ ಇಬ್ಬರ ಹೃದಯ ಒಂದಾಗಿದ್ದವು. ಖಂಡಿತವಾಗಿ. ಈ ಸುಂದರ ಪ್ರೇಮಕಥೆಯ ಮುಂದಿನ ಅಧ್ಯಾಯವನ್ನು ಕೇಳಬೇಕು ಅಂದರೆ ಸಬ್ಸ್ಕ್ರೈಬ್ ಆಗಿ.